ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ಇಂದಿನ ಈ ಒಂದು ವಿಡಿಯೋದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಆರು ಭತ್ಯೆಗಳಲ್ಲಿ ಹೆಚ್ಚಳ ಹೊರಬಿತ್ತು ನೋಟಿಫಿಕೇಷನ್. ಸೊ ಸರ್ಕಾರಿ ನೌಕರರಿಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಆ್ಯಂಡ್ ಆಲ್ಸೋ ರಿಕ್ವೆಸ್ಟ್ ಪ್ಲೀಸ್ ವೀಕ್ಷಕರೇ, ಡೈಲಿ ಲೇಟೆಸ್ಟ್ ಅಪ್ಡೇಟ್ಗೋಸ್ಕರ subscribe to our channel and turn on the bell icon. So increase in allowance. ಸಿಬ್ಬಂದಿ ಮತ್ತು ತರಬೇತಿ ಇಲಾಖೆಯು ಏಪ್ರಿಲ್ 2, 2024ರಂದು ಅಧಿಕೃತ ಮೆಮೊರಂಡಮ್ ಅನ್ನು ಬಿಡುಗಡೆ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಏಪ್ರಿಲ್ 2, 2024ರಂದು ಅಧಿಕೃತ ಮೆಮೊರಂಡಮ್ ಬಿಡುಗಡೆ. ಕೇಂದ್ರ ಸರ್ಕಾರಿ ನೌಕರರ ಆರು ಭತ್ಯೆಗಳಲ್ಲಿ ಹೆಚ್ಚಳ. ಯಾವ ಭತ್ಯೆಗಳಲ್ಲಿ ಆಗಿದೆ ಹೆಚ್ಚಳ, ಇಲ್ಲಿದೆ ಅನ್ನೋದರ ಒಂದು ಮಾಹಿತಿ. Seventh Pay Commission increases in allowances ಅಂತ ಇದೆ. ನೀವು ಕೇಂದ್ರ ಸರ್ಕಾರಿ ಉದ್ಯೋಗಿ ಆಗಿದ್ದರೆ ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಕೇಂದ್ರ ಸರ್ಕಾರಿ ನೌಕರಿಯಲ್ಲಿದ್ದರೆ ಈ ಸುದ್ದಿ ನಿಮಗೆ ಬಹಳ ಮುಖ್ಯವಾಗಿರುತ್ತದೆ. ಸಿಬ್ಬಂದಿ ಮತ್ತು ತರಬೇತಿ ಇಲಾಖೆಯು ಏಪ್ರಿಲ್ 2, 2024ರಂದು ಅಧಿಕೃತ ಮೆಮೊರಂಡಮ್ ಅನ್ನು ಬಿಡುಗಡೆ ಮಾಡಿದೆ. ಈ ಮೆಮೊರಂಡಮ್ ಪ್ರಕಾರ ಕೇಂದ್ರ ಸರ್ಕಾರಿ ನೌಕರರ ಆರು ಭತ್ಯೆಗಳನ್ನು ಹೆಚ್ಚಿಸಲಾಗಿದೆ. ಇತ್ತೀಚೆಗೆ ಕೇಂದ್ರ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಶೇಕಡ 4ರಷ್ಟು ಹೆಚ್ಚಾಗಿದೆ. ಈ ಮೂಲಕ ಅವರ ಡಿಎ ಶೇಕಡ 46ರಿಂದ 50ಕ್ಕೆ ಏರಿಕೆ ಆಗಲಿದೆ. ಪಿಂಚಣಿದಾರರ ಡಿಆರ್ ಕೂಡ 46%ರಿಂದ 50%ಗೆ ಏರಿದೆ. 2024ರ ಜನವರಿ 1ರಿಂದ ಈ ಏರಿಕೆ ಜಾರಿಗೆ ಬಂದಿದೆ ಅನ್ನೋದು ಒಂದು ಮಾಹಿತಿ. ಸೊ ಮಕ್ಕಳ ಶಿಕ್ಷಣ ಭತ್ಯೆ ಕೂಡ ಇನ್ಕ್ರೀಸ್ ಆಗಿದೆ. ಸೊ ನೋಡ್ತಿರ್ಬೋದು, ಬಹಳ ಇಂಪಾರ್ಟೆಂಟ್ ಅಪ್ಡೇಟ್ಗಳು ಇದೆ. ಎಲ್ಲ ಅಪ್ಡೇಟ್ಗೋಸ್ಕರ like, share and subscribe. Thank you.